ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ ದೇವ್ರೆ, ಎಂಥ ಹೈ ಡ್ರಾಮಾ ಗುರು ಇದು! ಈ ರೇಂಜಿಗೆ ಆಗಿದೆ ಅಂತ ಅಂದ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ಹೈ ಡ್ರಾಮಾ ಅಂತೂ ಕ್ರಿಯೇಟ್ ಆಗಿದೆ. ಸೊ ಒಟ್ಟಿನಲ್ಲಿ ಶೋಭಾ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬರಲಿಕ್ಕೆ ಆಲ್ಮೋಸ್ಟ್ ಇನ್ನೇನು ಬಾಗಿಲ ಹತ್ರ ಬಂದು ನಿಂತ್ಕೊಂಡಿದ್ದಾರೆ. ಬಟ್ ಅವರು ಆಲ್ರೆಡಿ ಬಂದಿದ್ದಾರೆ ಅಂತ ಅನಿಸುತ್ತೆ ಕ್ಲಿಯರ್ ಆಗಿ, because of already Aishwarya and Shishir ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದ್ದಾರೆ. ಸೊ ಶೋಭಾ ಅವರು ಸೊ ಅಲ್ಲಿ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, ಬಿಗ್ ಬಾಸ್ ಮನೆಯಿಂದ ನಾನು ಆಚೆ ಹೋಗ್ತೀನಿ ಅಂತ. ಆ್ಯಂಡ್ ಸುದೀಪ್ ಸರ್ ಸಿಕ್ಕಾಪಟ್ಟೆ ರೈಸ್ ಆಗಿದ್ದರು. ಆ್ಯಂಡ್ ಕೆಲವೊಂದು ಡ್ರಾಮಾ ಆಗ್ತಿದೆ, ಡ್ರಾಮಾ ಮಾಡ್ತಿದ್ದೀರಾ ಅನ್ನೋ ಒಂದು ಮಾತುಗಳು ಕೂಡ ಬಂತು. I don't know ಅವ್ರಿಗೆ ಹೆಂಗೆ ಅದು ಗೊತ್ತಾಗಿದೆ, ಅಥವಾ ಫುಟೇಜಲ್ಲಿ ಏನಾದರೂ ಇದೆಯಾ, ಅಥವಾ ಶಿಶಿರ್ ಆ್ಯಂಡ್ because ಯಾಕೆ ಅಂತಂದರೆ ಅವರು ಫಸ್ಟ್ ಹೇಳಿದರು, ಚೈತ್ರ ಇರಬೇಕಾದ್ರೇ ಹೇಳಿದ್ರು, ಚೈತ್ರ ಆ್ಯಂಡ್ ಶಿಶಿರ್ ಆ್ಯಂಡ್ ಐಶ್ವರ್ಯ ಇರಬೇಕಾದ್ರೆ ನಾನು ಬಿಡ್ತೀನಿ ಅಂತ ಹೇಳಿದ್ರು. ಬಟ್ ಅದಾದಮೇಲೆ ಸುದೀಪ್ ಸರ್ ಕೆಲವೊಂದು ಮಾತು ಹೇಳಿದ್ದಾದ್ಮೇಲೆ ಸೊ ಅವ್ರು ಒಪ್ಕೊಂಡ್ರು, ನಾನು ಆಡ್ತೀನಿ ಅಂತ. ಬಟ್ ಲಾಸ್ಟಲ್ಲಿ ಕೊನೆಗೆ ಬಂದು ಯಾರು ಶಿಶಿರ್ ಆ್ಯಂಡ್ ಐಶ್ವರ್ಯ ನಿಂತ್ಕೊತಾರೆ ಎಲ್ಲಿ ಎಲಿಮಿನೇಷನ್ ಆಗಲಿಕ್ಕೆ. ಸೊ ಅವಾಗ ಅವರು ಹೇಳ್ತಾರೆ, ಇಲ್ಲ ನಾನು ಆ, ಆಗಲ್ಲ ಅನ್ನೋ ರೀತಿಯಲ್ಲಿ. ಅದಕ್ಕಿಂತ ಮುಂಚೆ ಕೆಲವೊಂದಲ್ಲಿ ಅದೇನು ಒಂದು ಟಾಸ್ಕ್ ನಡೆಯುತ್ತೆ, ಮೀನ್ಸ್ ಅದೇನು ಚಟುವಟಿಕೆ ಕೊಡ್ತಾರಲ್ಲ, ಸೊ ಅದು ಕಿರೀಟ ಕೊಡುವಂಥದ್ದು. ಸೊ ಅಲ್ಲಿ ಅವ್ರಿಗೆ ಏನು ಅನ್ನಿಸ್ತಾ, ಅಥವಾ ಶಿಶಿರ್ ಆ್ಯಂಡ್ ಐಶ್ವರ್ಯ ಕೊನೆಗೆ ಬಂದಿದ್ದಕ್ಕೆ ಅವ್ರಿಗೇನಾದರೂ ಪ್ಲ್ಯಾನ್ ಇದೆಯಾ, ಪ್ರೀ ಪ್ಲ್ಯಾನ್ ಏನಾದರೂ ಇದೆಯಾ ಅಂತ ಗೊತ್ತಿಲ್ಲ ನನಗೆ. ಬಟ್ ಸುದೀಪ್ ಸರ್ ಹೇಳಿರೋ ಪ್ರಕಾರ ನೋಡ್ತಿದ್ರೆ ಇದೇನೋ ಡ್ರಾಮಾ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ಏನಾದರೂ ಬಿಗ್ ಬಾಸ್ ಮನೆ ಒಳಗಡೆ ಏನಾದರೂ ಅಲ್ಲಿ ಏನಾದರೂ ಡೀಲ್ ಏನಾದರೂ ಆಗಿದೆಯಾ, I don't know. And ಪರಿಚಯ ಇರೋದಕ್ಕೆ ಶಿಶಿರ್ ಆ, ಐಶ್ವರ್ಯ ಮೇ ಬಿ ಪರಿಚಯ ಇರೋದಕ್ಕೆ ಏನಾದರೂ ತಾನು ಕ್ವಿಟ್ ಮಾಡ್ತಿದ್ದಾರಾ ಅನ್ನೋದು ಕೂಡ ಒಂದು ಡೌಟ್ ಹುಟ್ಕೊಳ್ಳುತ್ತೆ ಈ ಒಂದು ಮಟ್ಟಿಗೆ ಅಲ್ಲಿ ಸುದೀಪ್ ಸರ್ ರೈಸ್ ಆಗಿರೋದು ನೋಡಿದ್ರೆ. I don't know, ಗೊತ್ತಿಲ್ಲ ಏನು ಎತ್ತ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಹೈಡ್ರಾಮಾ ಅಂತ ನಡೆದಿದೆ. ಸೊ ಒಟ್ಟಿನಲ್ಲಿ ಶೋಭಾ ಅವರು ಬಿಗ್ ಬಾಸಿಂದ ಆಚೆ ಬರಲಿಕ್ಕೆ ಸಿದ್ಧರಾಗಿದ್ದಾರೆ. ಸೊ ಅದು ಒಂದು ರೀತಿಯಲ್ಲಿ ಶಾಕಿಂಗ್ ಅಂತ ಅನಿಸುತ್ತೆ ಕೂಡ. ಬಟ್ ಅವ್ರಿಗೆ ಮೇ ಬಿ ಹೆಲ್ತ್ ಇಶ್ಯೂ ಅಂತ ಅವ್ರು ಹೇಳ್ಕೊತಿದ್ದಾರೆ. ಹೆಲ್ತ್ ಇಶ್ಯೂ ಏನೇ ಇದ್ರೂ ಕೂಡ, ಎಷ್ಟೇ ದಿನ ಆದರೂ ಕೂಡ ಅವ್ರನ್ನ ಹಾಸ್ಪಿಟಲೈಸ್ ಮಾಡಿ ಅವ್ರನ್ನ ರಿಕವರ್ ಆದಮೇಲೆ ಅಲ್ಲಿ ಆಡಿಸ್ತಾರೆ. ಬಟ್ ಇವರು ಅಂಥ ಒಂದು ಹೆಲ್ತ್ ರಿಸ್ಕ್ ಏನಿದೆ, ಇಶ್ಯೂ ಏನಿದೆ ಅಂತ ದೇವರೇ ಬಲ್ಲ. Because ಯಾಕಂದರೆ ನಾವು ಮುಂಚೆ ನೋಡಿದ್ವಲ್ಲ, ನಾಲ್ಕೈದು ದಿನ ಎಲ್ಲ ಹಾಸ್ಪಿಟಲಲ್ಲಿ ಇದ್ಕೊಂಡು ರಿಕವರ್ ಆದಮೇಲೆ ಬಂದಿದ್ದಾರೆ. ಸೊ ಆ್ಯಂಡ್ ಆ ಟೈಮಲ್ಲಿ ಅವ್ರನ್ನ ಯಾವ ರೀತಿಯಲ್ಲಿ ನೋಡ್ಕೊಬೇಕು ಬಿಗ್ ಬಾಸ್ ಟೀಮ್ ಅವರು ಕೂಡ ನೋಡ್ಕೊಂಡಿದ್ದಾರೆ, ಒಳಗಡೆ ಕಂಟೆಸ್ಟೆಂಟ್ಗಳು ಕೂಡ ಅದೇ ರೀತಿಯಲ್ಲಿ ನೋಡ್ಕೊಂಡಿದ್ದಾರೆ. ಬಟ್ ಇಲ್ಲಿ ಇನ್ನೂ ಆಲ್ಮೋಸ್ಟ್ ಒಂದು ಈ ಈ season one twenty five days ಅಂತ ಏನು ಹೇಳ್ತಿದ್ದಾರೆ, ಇವಾಗ ಇನ್ನೂ ಅರ್ಧಕ್ಕೆ ಬಂದು ನಿಂತ್ಕೊಂಡು ಇನ್ನೂ ಅರ್ಧ ಸೀಸನ್ ಬ್ಯಾಲೆನ್ಸ್ ಇದೆ. ಅವ್ರಿಗೆ ಸ್ಪೇಸ್ ಇದೆ, ಟೈಮ್ ಇದೆ ಆಡಲಿಕ್ಕೆ, ಎಲ್ಲನೂ ಇರಬೇಕಾದ್ರೆ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ಬಿಟ್ಟು ಏನಕ್ಕೆ ಕ್ವಿಟ್ ಮಾಡ್ತಿದ್ದಾರಂತ ಪ್ರಾಪರ್ ರೀಸನ್ ಗೊತ್ತಿಲ್ಲ. ಅವ್ರು ಏನಾದ್ರು ಹೊರಗಡೆ ಬಂದಾದಮೇಲೆ ಟಿ ವಿ ಇಂಟರ್ವ್ಯೂಗಳು ಹೇಳಿದ್ರೇ ಗೊತ್ತಾಗಬೇಕು, ಬಿಟ್ಟರೆ ಇಲ್ಲ ಅಂತಂದರೆ ಅದು ಅವ್ರ ಹತ್ರನೇ ಉಳ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಬಟ್ ಶಾಕಿಂಗ್ ಅಂತ ಅನಿಸುತ್ತೆ. ಬಟ್ ಅವ್ರಿಗೆ ವೋಟ್ ಮಾಡಿದವರಿಗೆಲ್ಲ ಸ್ವಲ್ಪ ಬೇಜಾರಾಗಿರುತ್ತೆ. ಏನಂತಂದರೆ ನಾವೇನೋ ವೋಟ್ ಮಾಡಿದ್ವಿ ಹಾಗೆ ಹೀಗೆ ಅಂತ. ಬಟ್ ಬಿಗ್ ಬಾಸ್ ಟೀಮವ್ರು ಅದನ್ನು ಎಷ್ಟು ಸೀರಿಯಸ್ ಆಗಿ ತೊಗೊತಾರೆ ಅದು ಬೇರೆ ವಿಷಯ. ಬಟ್ ಅಟ್ಲೀಸ್ಟ್ ಸ್ವಲ್ಪ ಎಷ್ಟಾದರೂ ಜನ ಅವ್ರಿಗೆ ವೋಟ್ ಮಾಡಿರ್ತಾರಲ್ಲ, ಸಪೋರ್ಟ್ ಚೆನ್ನಾಗಿತ್ತು ಅವ್ರಿಗೆ. ಬಿಗ್ ಬಾಸ್ ತೆಲುಗುನಲ್ಲಿ ಸೌಂಡ್ ಮಾಡಿರೋದ್ರಿಂದ ಅಲ್ಲಿಂದ ಕೂಡ ಸ್ವಲ್ಪ ಜನ ಆಡಿಯನ್ಸ್ ವೋಟ್ ಮಾಡಿರ್ತಾರೆ. ಆ್ಯಂಡ್ ಅಲ್ಲಿ ಚೆನ್ನಾಗಿ ಆಡಿದ್ದಕ್ಕೆ ಇಲ್ಲಿ ಸ್ಟಾರ್ಟಿಂಗಲ್ಲಿ ಒನ್ ವೀಕ್ ಏನು ಚೆನ್ನಾಗಿ ಆಡಿದ್ರು, ಸೊ ಅದಕ್ಕೂ ಕೂಡ ಜನ ಸ್ವಲ್ಪ ಜನ ಫ್ಯಾನ್ ಆಗಿರ್ತಾರೆ. ಸೊ ಈ ಒಂದು ಮಟ್ಟಿಗೆ ಇರಬೇಕಾದ್ರೆ ಸೊ ಅವರಿಗೆಲ್ಲ ಒಂದು ರೀತಿಯಲ್ಲಿ ಮೋಸ ಮಾಡ್ದಂಗೆ ಆಗುತ್ತೆ, ನಂಬಿಕೆ ಇಟ್ಕೊಂಡಿರ್ತಾರೆ. ಸೊ ಅದಕ್ಕೆ ದ್ರೋಹ ಮಾಡಿರೋ ರೀತಿಯಲ್ಲಿ ಅನಿಸುತ್ತೆ. ಸೊ ಅವರಿಗೆಲ್ಲ ಯಾವ ರೀತಿಯಲ್ಲಿ ಅವರು ಉತ್ತರ ಕೊಡ್ತಾರೆ ಅನ್ನೋದು ಹೊರಗಡೆ ಬಂದಾದಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಮೇ ಬಿ ಇಲ್ಲಿ ಏನು ಡಿಸ್ಕಷನ್ ಆಯಿತು ಅದು ಕಿರೀಟದ ಬಗ್ಗೆ, ಸೊ ಅದನ್ನು ನೋಡಿ ಸುದೀಪ್ ಸರ್ ಒಂದು ಉತ್ತರಗಳನ್ನು ನೋಡಿ, ಡಿಸ್ಕಷನ್ ನೋಡಿ, ಮೇ ಬಿ ಎಲ್ಲಿ ಇವ್ರ ಮಧ್ಯೆ ನಾನೆಲ್ಲಿ ಹೊಡೆದಾಡಬೇಕು ಅನ್ನೋ ರೀತಿಯಲ್ಲಿ ಏನಾದರೂ ಆ ಒಂದು ಇದನ್ನು ನಿರ್ಧಾರ ತೊಗೊಂಡ್ರ ಕ್ವಿಟ್ ಮಾಡುವಂಥದ್ದು ಅನ್ನೋದು ಕೂಡ ಒಂದು ಯೋಚನೆ ಮಾಡುವಂಥ ವಿಷಯ ಅಂತ ನನಗನ್ಸುತ್ತೆ. ಸೊ ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅಂತ. ಅದನ್ನು ಬೇರೆ ನಾಳೆ ಬೇರೆ ಇಟ್ಕೊಂಡಿದ್ದಾರೆ ಅವ್ರು ಬಿಗ್ ಬಾಸ್ ಮನೆಯಿಂದ ಆಚೆ ಬರುವಂಥದ್ದು. ಮೇ ಬಿ ಇನ್ನೂ ಒಂದು ಸ್ವಲ್ಪ ಬ್ಯಾಕ್ ಎಂಡಲ್ಲಿ ಕನ್ವಿನ್ಸ್ ಮಾಡ್ತಾರಾ ಏನು ಮಾಡ್ತಾರಾ ಅಂತ ನೋಡಬೇಕು, ಗೊತ್ತಿಲ್ಲ. ನನ್ನ ಪ್ರಕಾರ ಇಲ್ಲ, ಔಟ್ ಅಂತ ಅನಿಸುತ್ತೆ. ಓಕೆ, ನೋಡುವ ಏನೇನಾಗುತ್ತೆ ಅಂತ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Okay, bye.